ಎಸ್, ತುಂಬ ಜನ ಕೇಳ್ತಾ ಇದ್ರು ವಾಹನ ಭತ್ಯೆ, ಓಕೆನಾ, ಟ್ರಾವೆಲ್ ಅಲೋವೆನ್ಸಸ್ ಏನಿದೆ ಅದ್ರ ಬಗ್ಗೆ ತಿಳಿಸ್ಕೊಡಿ Group A, B, C, D ಅವ್ರಿಗೆ ಅಂತ. ಸೊ ನೀವು ನೋಡ್ಬೋದು, ಯಾವುದೇ ಸರ್ಕಾರಿ ನೌಕರನ ಕೆಲಸದಲ್ಲಿ ಸಾಕಷ್ಟು ಪ್ರಯಾಣ ಒಳಗೊಂಡಿರುವಾಗ ಕೇಂದ್ರ ಸ್ಥಾನದಲ್ಲಿ ಮತ್ತು ಸಮೀಪದಲ್ಲಿರುವ ಸ್ಥಳಗಳಿಗೆ ಪ್ರಯಾಣ ಮಾಡಲು ತಮ್ಮ ಸ್ವಂತ ವಾಹನವನ್ನು ಬಳಸುವ ಸರ್ಕಾರಿ ನೌಕರರಿಗೆ ಆತ ಅಥವಾ ಆಕೆಗೆ ಪ್ರಯಾಣ ಭತ್ಯೆ ಅಥವಾ ನಿಗದಿತ ಪ್ರಯಾಣ ಭತ್ಯೆ ಅನ್ವಯವಾಗುವ ಸಂದರ್ಭದಲ್ಲಿ ಸರ್ಕಾರ ವಿಶೇಷ ಮಂಜೂರಾತಿಯೊಂದಿಗೆ ಮಾಸಿಕ ವಾಹನ ಭತ್ಯೆಯನ್ನು ನೀಡಲಾಗುತ್ತೆ. ಅಂದರೆ ಮಂತ್ಲಿ ಒನ್ಸ್ ವೆಹಿಕಲ್ ಅಲೋವೆನ್ಸಸ್ನ ಕೊಡ್ತಾರೆ. ಇದರಲ್ಲಿ ಹೆಚ್ಚುತ್ತಿರುವ ಇಂಧನ ಮತ್ತು ವಾಹನ ನಿರ್ವಹಣಾ ದರಕ್ಕೆ ಅನುಗುಣವಂತೆ, ಅಂದರೆ ಇತ್ತೀಚೆಗೆ ನೀವು ನೋಡ್ಬೋದು ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೆ ಅವ್ರು ಏನು ಹೇಳಿದ್ದಾರೆ, ಒಂದು ಪರಿಷ್ಕರಣೆ ಮೂಲಕ ಅಂದರೆ ನಮಗೆ ಜಾಸ್ತಿ ಬೇಕು ಅಂತ ಆಯೋಗ ಕೇಳಿದ್ದಾರೆ. ಬಟ್ ಇಲ್ಲಿ ನೋಡ್ಬೋದು ನೀವು, ವಾಹನ ಭತ್ಯೆಯನ್ನು ಪರಿಷ್ಕರಿಸಲು ಶಿಫಾರಸು ಮಾಡಿದೆ, ಓಕೆನಾ, ಹೆಚ್ಚು ಬೇಕು ಅಂತ. Group A, B, C, D motor car, motor cycle, scooter, moped, bicycle ಚಾಲ್ತಿಯಲ್ಲಿರುವ ದರ 900, 600, 300, ಓಕೆನಾ. ಅಂದರೆ ನಿಮಗೆ ಮೋಟಾರ್ ಕಾರ್ 900, ಓಕೆನಾ, ಮೋಟಾರ್ ಸೈಕಲ್ 600, ಮೋಟಾರ್ ಕಾರ್ ಬಂದು 900, ಮೋಟಾರ್ ಸೈಕಲ್ ಬಂದು 600, ಸ್ಕೂಟರ್, ಮೊಪೆಡ್, ಬೈಸಿಕಲ್ ಈ ಥರ ಬಂದರೆ ನಿಮಗೆ 300. ಇವರೇನು ಶಿಫಾರಸು ಮಾಡಿದ್ದಾರೆ, ಎಲ್ಲಿ 900 ರೂಪಾಯಿ ಬರ್ತಿದೆ ಅಲ್ಲಿಗೆ 1200 ರೂಪಾಯಿ ಕೊಡಿ, ಎಲ್ಲಿ 600 ರೂಪಾಯಿ ಬರ್ತಿದೆ ಅದಕ್ಕೆ 800 ರೂಪಾಯಿ ಕೊಡಿ, ಮತ್ತು ಎಲ್ಲಿ 300 ರೂಪಾಯಿ ಬರ್ತಿದೆ ಅಲ್ಲಿ 500 ರೂಪಾಯಿ ಕೊಡಿ ಅಂತ ಶಿಫಾರಸು ಮಾಡಿದ್ದಾರೆ. ಬಟ್ ಅದು ಶಿಫಾರಸು ಅಷ್ಟೇ, ಜಾಸ್ತಿ ಮಾಡಿಲ್ಲ. ಸೊ ಬರ್ತಾ ಇರೋದು ಅಮೌಂಟು 900, 600, 300, ಓಕೆನಾ, Group A, B, C, D. So but ಆದರೆ ಇನ್ನು ನೀವು ನೋಡೋದಾದರೆ ಬೇರೆ ಒಂದು ಯಾರೆಲ್ಲ ಒಂದು ಅಧಿಕಾರಿಗಳಿದ್ದಾರೆ ಅವರಿಗೆ ಒಂದು ಡಿಫ್ರೆಂಟ್ ಆಗಿರುತ್ತೆ. ಲೈಕ್ ಅಂದರೆ ಈಗ ತಹಸೀಲ್ದಾರ್ ಆಗಿರ್ಬೋದು, ಅಥವಾ ಯಾರೊಬ್ಬರು ಕೃಷಿ ಇಲಾಖೆಯಲ್ಲಿ ಯಾರೋ ಸಹಾಯ ಅಧಿಕಾರಿ ಆಗಿರ್ಬೋದು, ಓಕೆನಾ, ಶಿಕ್ಷಣಾಧಿಕಾರಿ ಆಗಿರ್ಬೋದು, ಅವರಿಗೆ ಸರ್ಕಾರಿ ವಾಹನ ಒದಗಿಸಿದ್ದವರಿಗೆ, ಓಕೆನಾ, ಅವ್ರಿಗೆ 1000, 1200 ಇರುತ್ತೆ. ಈ ಥರ ಅದು ಡಿಪೆಂಡ್ಸ್ ಅಪಾನ್ ಒಂದು ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅನ್ನೋದ್ರ ಮೇಲೆ ಅವ್ರಿಗೆ ಕೂಡ ಭತ್ಯೆಯನ್ನು ಕೊಡ್ತಾ ಹೋಗ್ತಾರೆ, ಓಕೆನಾ. ಸೊ ನೀವು ಇಲ್ಲಿ ನೋಡ್ಬೋದು, ಭೂಮಾಪನ ಕಂದಾಯ ಭೂ ಇಲಾಖೆಗಳ ಇಲಾಖೆ, ಓಕೆನಾ, ಸಹಾಯ ನಿರ್ದೇಶಕರವ್ರಿಗೆ 1000, 1500, ಮೇಲ್ವಿಚಾರಕರಿಗೆ 750 ಈ ಥರ. ಸೊ ತುಂಬ ಜನ ಕೇಳಿದ್ದು ನನಗೆ ಗ್ರೂಪ್ ಸಿ ಮತ್ತು ಡಿನಲ್ಲಿ ಯಾರ್ಯಾರು ಬರ್ತಾರೆ ಅವ್ರಿಗೆ ಎಷ್ಟು ಕೊಡ್ತಾರೆ ಅಂತ, ಓಕೆನಾ. ಸೊ ನಾನು ಅವ್ರಿಗೋಸ್ಕರ ಈ ಇನ್ಫಾರ್ಮೇಷನ್ ಹುಡುಕಿ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you.